ಯಾಕಂದ್ರ ಈ ಸಿಂಧೂ ನದಿಯ ಕರೆಯನ್ನು ಪ್ರಾರಂಭ ಆಗಿರೋದಕ್ಕೆ ನಾವು ಇದನ್ನ ಸಿಂಧೂ ಸರಸ್ವತಿ ನಾಗರಿಕತೆ ಅಂತೇಳಿ ಕರಿತೀವಿ. ಈ ಒಂದು ನಾಗರಿಕತೆ ಪಾಕಿಸ್ತಾನದಿಂದ ಉತ್ತರ ಪ್ರದೇಶದವರೆಗೂ, ಕಾಶ್ಮೀರದಿಂದ ನರ್ಮದಾ ನದಿಯವರೆಗೂ ಈ ಒಂದು ನಾಗರಿಕತೆ ಹರಡಿತ್ತು. ಈ ಸಿಂಧೂ ಸರಸ್ವತಿ ನಾಗರಿಕತೆ ಅವ್ರದ್ದು ಬಗ್ಗೆ ತಿಳ್ಕೊಬೇಕಂದ್ರೆ ನಾವು ಪುರಾತತ್ವ ಆಧಾರಗಳ ಮೂಲಕನೇ ತಿಳ್ಕೊಬೋದು. ಯಾಕಂದ್ರೆ ಇಲ್ಲಿವರೆಗೂ ಈ ಸಿಂಧೂ ಸರಸ್ವತಿ ನಾಗರಿಕತೆಯವ್ರದ್ದೊಂದು ಲಿಪಿನ ಓದೋಕೆ ನಮಗೆ ಯಾರಿಗೂ ಸಾಧ್ಯ ಆಗಿಲ್ಲ. ಹಾಗಾಗಿ ಇವರು ಬಿಟ್ಟು ಹೋಗಿರುವಂಥ ಕುರುಹುಗಳ ಮೂಲಕನೇ ಇವ್ರದೊಂದು ಇತಿಹಾಸ ಹ್ಯಾಂಗಿತ್ತು ಅಂತೇಳಿ ತಿಳ್ಕೊತೀವಿ. ಇವ್ರದೊಂದು ಇತಿಹಾಸನ ತಿಳ್ಕೊಕ ಎಲ್ಲಿ ಕುರುಹುಗಳು ಸಿಕ್ಕಪ್ಪ ಅಂತಂದ್ರೆ ಹರಪ್ಪ, ಚಾನುದಾರು, ಕೋಟಡಿಜಿ, ಧೋಲಾವೀರ, ನಾಗೇಶ್ವರ ಇಲ್ಲೆಲ್ಲ ಇವ್ರದೊಂದು ಈ ಸಿಂಧೂ ಸರಸ್ವತಿ ನಾಗರಿಕತೆಯವ್ರದೊಂದು ಇತಿಹಾಸ ತಿಳ್ಕೋಕ ಸಾಕ್ಷಿಗಳು ಸಿಕ್ಕವ. ಈ ಸಿಂಧೂ ಸರಸ್ವತಿ ನಾಗರಿಕತೆ ನಗರ ಯೋಜನೆ ತಿಳ್ಕೊಬೇಕಂದ್ರೆ ನಾವು ಮೊಹಂಜೋದಾರೋ ನಗರ ಬಗ್ಗೆ ತಿಳ್ಕೊಬೋದು. ಈ ನಗರ ಒಳಗ ವಿಶಾಲವಾದ ಆಯತಾಕಾರದ ರಸ್ತೆ ಇತ್ತು ಮತ್ತು ಸಾಲಾಗಿ ಸಾಲಾಗಿ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ರು. ಇಲ್ಲಿನ ಜನ ಒಂದು ಅಂತಸ್ತು ಮತ್ತು ಎರಡು ಅಂತಸ್ತಿನ ಮನೆಗಳನ್ನ ಕಟ್ಕೊಂಡಿದ್ರು. ಇಲ್ಲಿ ಪ್ರತಿಯೊಂದು ಮನೆಗಳಲ್ಲಿಯೂ ಪ್ರತ್ಯೇಕವಾದ ಸ್ನಾನದ ಕೊಠಡಿಗಳಿದ್ವು. ಮತ್ತು ಇಲ್ಲಿ ನಾವು ಎರಡು ಅಂತಸ್ತಿನ ಮನೆಗಳನ್ನ ನೋಡ್ತೀವಿ. ಮತ್ತು ಕೆಲವು ಮನೆಗಳಲ್ಲಿ ಬಾವಿ ಕೂಡ ಇತ್ತು. ಈಗ ನಾವು ನೋಡ್ತೀವಲ್ಲ 2 BHK, ಅದನ್ನು ನಾವು 5000 ವರ್ಷಗಳ ಹಿಂದೆನೆ ನೋಡ್ಬೋದು. ಇಲ್ಲಿ ಗೃಹ ಬಳಕೆ ಮತ್ತು ಸ್ನಾನದ ಬಳಕೆಯ ನೀರೆಲ್ಲ ಕಾಲುವೆ ಮೂಲಕ ಹೋಗಿ ಒಳಚರಂಡಿ ವ್ಯವಸ್ಥೆ ಸೇರ್ತಿತ್ತು. ಈ ಒಳಚರಂಡಿ ವ್ಯವಸ್ಥೆಯನ್ನು ಚಪ್ಪಡಿಗಳಿಂದ ಮುಚ್ಚಿದ್ರು ಮತ್ತು ಅಲ್ಲಲ್ಲಿ ರಂಧ್ರಗಳನ್ನ ನಿರ್ಮಾಣ ಮಾಡಿದ್ರು.
ಹೋಳ್ಬಿಟ್ರೆ ಸೀರೆ ಹೋಳ್ಬಿಟ್ರೆ.
ಈ ರಂಧ್ರಗಳ ನಿರ್ಮಾಣ ಮಾಡಿದ್ರಲ್ಲ, ಇವಕ್ಕ ಕಾಲ ಕಾಲಕ್ಕೆ ಶುಚಿ ಮಾಡ್ತಿದ್ರು, ಅಂದ್ರೆ ಸ್ವಚ್ಛ ಮಾಡ್ತಿದ್ರು ಅವರು. ಮತ್ತೆ ಇಲ್ಲಿ ವಿಶಾಲವಾದ ರಸ್ತೆ ಇತ್ತು. ಮತ್ತೆ ಇಲ್ಲಿ ಬೀದಿ ದೀಪಗಳನ್ನ ಕೂಡ ನಿರ್ಮಾಣ ಮಾಡಿದ್ರು ಇವರು. ಬೀದಿ ದೀಪ ಅಂದ್ರೆ ಬೆಂಕಿಯ ದೀಪಗಳು, ಅವು ಒಂದು ಸರಿಯಾದ ಅಂತರದಲ್ಲಿ ಬೆಂಕಿ ದೀಪಗಳು ಇದ್ವು. ಮತ್ತೆ ಇಲ್ಲಿನ ಮನೆಗಳು ರಸ್ತೆಗೆ ಮುಖ ಮಾಡಿರ್ಲಿಲ್ಲ. ಯಾಕಂದ್ರ ಇವು ರಸ್ತೆ ಒಳಗಿನ ಧೂಳು ಮನೆ ಒಳಗೆ ಬರ್ತದ ಅಂತೇಳಿ ಈ ಮನೆಯ ಕಿಟಕಿ ಮತ್ತು ಬಾಗಿಲುಗಳನ್ನ ರಸ್ತೆ ಪಕ್ಕದಲ್ಲಿ ಬಿಟ್ಟಿದ್ರು.
ಗುಡ್. ಆದ್ರೆ ಈಗ ಹೆಂಗಿರ್ತಾವ ಎಲ್ಲ?
ಈಗ ರಸ್ತೆ ಮುಖ ಮಾಡಿ
ರಸ್ತೆ ಮುಖ ಮಾಡಿನೇ ಇರ್ತಾವ ಎಲ್ಲ ಮನೆಗಳು. ಗುಡ್.
ಇಲ್ಲಿ ಮತ್ತು ಕಸದ ತೊಟ್ಟಿಗಳನ್ನ ನಿರ್ಮಾಣ ಮಾಡಿದ್ರು. ಇವ್ರು ಕಸದ ತೊಟ್ಟಿಗಳನ್ನ ನಿರ್ಮಾಣ ಮಾಡಿದ್ರು. ಇದ್ರಲಿಂದ ಗೊತ್ತಾಗ್ತದ ಇವರು ಸ್ವಚ್ಛತೆಗೆ ಎಷ್ಟೊಂದು ಆದ್ಯತೆಯನ್ನ ಕೊಡ್ತಿದ್ರು ಅಂತ ಹೇಳಿ. ಈ ನಗರ ಒಳಗ ಒಂದು ಸಾರ್ವಜನಿಕ ಸ್ನಾನದ ಗೃಹ ಇತ್ತು. ಈ ಸ್ನಾನದ ಇದು ಕೂಡ ಪ್ರತಿಯೊಬ್ಬರು ಕೂಡ ಬಳಸ್ತಾ ಇದ್ರು ಸಾರ್ವಜನಿಕವಾಗಿ. ಅಂದ್ರೆ ವಿಶೇಷವಾದ ವ್ಯಕ್ತಿಗಳು ವಿಶೇಷವಾದ ಸಂದರ್ಭದಲ್ಲಿ ಬಳಸ್ತಿದ್ರು ಅಂತ ಹೇಳಿ ಗೊತ್ತಾಗ್ತದ. ಇದಕ್ಕೆ ಎರಡು ಕಡೆ ಇಳಿಕ ಮೆಟ್ಟಿಲುಗಳಿದ್ದು ಮತ್ತೆ ಸುತ್ತಲೂ ಕೊಠಡಿಗಳಿದ್ದು. ಒಂದೊಂದು ಕೊಠಡಿಗಳಲ್ಲಿ ಬಾವಿ ಇದ್ದು ಈ ಬಾವಿಯಿಂದ ಈ ಇದು ಕೊಳಕ ನೀರು ಪೂರೈಕೆ ಆಗ್ತಿತ್ತು. ಈ ಜನ ಸ್ನಾನ ಮಾಡಿದಾಗ ಈ ನೀರನ್ನು ಹೊರಗೆ ಹಾಕೋಕ ಇದಕ್ಕೆ ಪ್ರತ್ಯೇಕವಾದ ಕಾಲುವೆ ವ್ಯವಸ್ಥೆ ಕೂಡ ಇತ್ತು. ನಾವು ಇದನ್ನ ಒಂದು ನಗರ ಅಂತೇಳಿ ಹ್ಯಾಂಗ ಹೇಳ್ತೀವಪ್ಪ ಅಂತಂದ್ರ, ಇಲ್ಲಿ 40,000ರಿಂದ 50,000ವರೆಗೂ ಕೂಡ ಜನ ವಾಸ ಮಾಡ್ತಿದ್ರು. ಹಾಗಾಗಿ ನಾವು ಇದನ್ನ ಒಂದು ನಗರ ಅಂತ ಹೇಳಿ ಹೇಳ್ತೀವಿ.
Very good. ಚಪ್ಪಾಳೆ.
ತುಂಬಾ ಸರಿಯಾಗಿ. ನಿಮ್ಮ ಹೆಸರೇನು ಪುಟ್ಟ? ಭಾವನ ತುಂಬಾ ಸರಿಯಾಗಿ ಹೇಳ್ಯಾರ್ರಿ. ಅಂದರೆ ಸಿಂಧು ನಾಗರಿಕತೆ ಯಾಕೆ ಅಂತೇಳಿ ಹೇಳಿದ್ರು. ಆಮೇಲೆ ಇದು ಪ್ರಪಂಚದ ಮೊಟ್ಟ ಮೊದಲ ಒಂದು ನಗರ ನಾಗರಿಕತೆ ಅಂತ ಹೇಳಿ ಹೇಳಿದ್ರು. ಅಲ್ಲಿ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿ ತುಂಬ ಹೇಳಿದ್ರು. ಅಭಿನಂದನೆ. ನೆಕ್ಸ್ಟ್ ರೀ.
ನಾನು ಕೃಷಿ ಮತ್ತು ವ್ಯಾಪಾರ.
ಹಾ.
ಸಿಂಧು ಸರಸ್ವತಿ ಒಳಗ ಕೃಷಿ ಮತ್ತು ವ್ಯಾಪಾರ ಹೇಗಿತ್ತತಿ ಇವತ್ತ ತಿಳ್ಕೊತೇವು. ಈ ಜನರು ಮಾಂಸ ಮತ್ತು ಸಸ್ಯವನ್ನ ಆಹಾರ ಸೇವನೆ ಮಾಡ್ತಿದ್ರು. ಇವರ ಪ್ರಮುಖ ಬೆಳೆಗಳು ಗೋಧಿ ಮತ್ತು ಬಾರ್ಲಿ ಆಗಿದ್ದವು ಮತ್ತು ಕಾಳುಗಳು. ಇವರು ಕಾಳುಗಳನ್ನು ಸಂಗ್ರಹಿಸಲು ಮೊಹಂಜೋದಾರುವಿನಲ್ಲಿ, ಹರಪ್ಪಾದಲ್ಲಿ ಇವರ ಉಗ್ರಾಣಗಳು ನಮ್ಗೆ ದೊರೆತ್ಯಾವ. ಉಗ್ರಾಣಗಳಂದ್ರ ಈಗ ನಾವು ಗೋದಾಮುಗಳಂತೀವಲ್ಲ, ಅವುಗಳನ್ನೇ ಉಗ್ರಾಣಗಳಂತ ಕರೀತಾರ. ಇವರು ಹತ್ತಿಯನ್ನ ಬೆಳಿತಿದ್ರು ಮತ್ತು ಹತ್ತಿ ಬೆಳೆದು ಬಗೆ ಬಗೆಯ ಉಡುಪುಗಳನ್ನು ಮಾಡಿ ಧರಿಸ್ತಿದ್ರು. ಚಳಿಗಾಲದಲ್ಲಿ ಉಣ್ಣೆ ಬಟ್ಟೆಗಳನ್ನ ಮಾಡಿ ಧರಿಸ್ತಿದ್ರು. ಮತ್ತು ಇವರು ಅಲಂಕಾರಕ್ಕಾಗಿ ಆಭರಣಗಳನ್ನು ಕೂಡ ಧರಿಸ್ತಿದ್ರು. ಆಗಿನ ಕಾಲದಾಗ ಸ್ತ್ರೀಯರು ಮತ್ತು ಪುರುಷರು ಇಬ್ಬರು ಕೂಡ ಆಭರಣಗಳನ್ನು ಧರಿಸ್ತಿದ್ರು. ಇವರು ಕೈಗೆ ಬಳೆ, ಮೂಗಿಗೆ ಮೂಗುತಿ, ಕತ್ತಿಗೆ ಸರ ಮತ್ತು ಕಿವಿಗೆ ಓಲೆಯನ್ನು ಧರಿಸ್ತಿದ್ರು. ಆ ಆಭರಣಗಳು ಪ್ರಾಣಿಯ ದಂತ, ಚಿನ್ನ, ತಾಮ್ರಗಳಿಂದ ಆಗಿರ್ತಿದ್ದವು. ಮತ್ತದ್ರೊಳಗ ಸಣ್ಣ ಸಣ್ಣ ಹರಳು ಮುತ್ತುಗಳು ಕೂಡ ಇದ್ದಿದ್ದವು. ಇವರು ಮಣ್ಣಿನ ಮಡಿಕೆಯನ್ನು ಮಾಡ್ತಿದ್ರು. ಮಣ್ಣಿನ ಮಡಿಕೆಗಳನ್ನು ಮಾಡಿ ಅವುಗಳನ್ನು ಬಣ್ಣವನ್ನು ಹಾಕ್ತಿದ್ರು ಮತ್ತು ಮುಖಕ್ಕೆ, ತುಟಿಗೆ ಬಣ್ಣವನ್ನ ಹಾಕ್ತಿದ್ರು. ಇವರ ಕೆಲಸ ನೇಯುವುದು, ಬಣ್ಣ ಹಾಕುವುದು, ಲೋಹವನ್ನು ಹದ ಮಾಡುವ ಕೆಲಸವನ್ನ ಮಾಡ್ತಿದ್ರು. ಇವರು ಕಂಚಿನ ಕನ್ನಡಿಯನ್ನ ಬಳಸ್ತಿದ್ರು. ಮತ್ತು ಇವರು ಎಮ್ಮೆ, ಕುರಿ, ಮೇಕೆಯನ್ನ ಬಳಸ್ತಿದ್ರು. ಇವರು ಕೃಷಿ ಮಾಡ್ತಿದ್ರು. ಡುಬ್ಬದ ಗುಳಿಯಿಂದ ಕೃಷಿಯನ್ನ ಮಾಡ್ತಿದ್ರು. ಇವರು ವಿದೇಶದೊಂದಿಗೆ ವ್ಯಾಪಾರ ಸಂಬಂಧವನ್ನ ಇಟ್ಟುಕೊಂಡಿದ್ರು. ಈಗಿನ ಗುಜರಾತಿನ ಲೋಥಲ್ನ ಹಡಗುಕಟ್ಟೆಯ ಮೂಲಕ ಇವರು ವ್ಯಾಪಾರ ಸಂಬಂಧವನ್ನ ಇಟ್ಕೊಂಡಿರತ್ತ ನಮ್ಗೆ ಗೊತ್ತಾಯ್ತು. ಇವರು ಚಿನ್ನ ಮತ್ತು ಮರದ ದಿಮ್ಮೆಗಳನ್ನು ರಫ್ತು ಮಾಡ್ತಿದ್ರು. ತವರ ತಾಮ್ರಗಳನ್ನು ಆಮದು ಮಾಡ್ಕೋತಿದ್ರು. ಇವರು ಅತ್ಯಂತ ಹೆಚ್ಚಾಗಿ ಹೇಳ್ಬೇಕಂದ್ರೆ ಇವರಿಗೆ ಆಗಿನ ಕಾಲದಾಗ ಕೃಷಿ ಮತ್ತು ಇದು ಅಳತೆ ಮತ್ತು ತೂಕದ ಬಗ್ಗೆ ಗೊತ್ತಿತ್ತು.
ಈಗ ಈ ಸಿಂಧು
ಇದನ್ನ ಯಾರು?
ಸರಸ್ವತಿ ನಾಗರಿಕತೆಯ ಧಾರ್ಮಿಕ ಜೀವನ ಹೆಂಗಿತ್ತಪ್ಪ ಅಂತಂದ್ರ, ಈ ಸಿಂಧು ಸರಸ್ವತಿ ನಾಗರಿಕತೆಯವರು ಹಿಂದೂಗಳಾಗಿದ್ರು. ಇವ್ರು ಹಿಂದೂಗಳಾಗಿದ್ರು ಅಂತೇಳಿ ನಮಗೆ ಹೆಂಗ್ ಗೊತ್ತಾಗ್ತದಪ್ಪ ಅಂತಂದ್ರ, ಇವರು ಶಿವನ ಆರಾಧಕರಾಗಿದ್ರು. ಇವರು ಆಚರಣೆ, ಹಬ್ಬ ಹರಿದಿನಗಳೆಲ್ಲ ಹಿಂದೂ ಧರ್ಮಕ್ಕೆ ಹೋಲಿಕೆ ಆಗುವಂತೆಯೇ ಆಚರಣೆಯನ್ನ ಮಾಡ್ತಿದ್ರು. ಇವರು ಪಶುಪತಿ ಮತ್ತು ಲಿಂಗದ ರೂಪದಲ್ಲಿ ಶಿವನನ್ನ ಆರಾಧನೆ ಮಾಡ್ತಿದ್ರು. ಮರಗಳು, ಹಾವುಗಳು, ಪಕ್ಷಿಗಳನ್ನು ಇವರು ದೇವ್ರ ಅಂತೇಳಿ ಪೂಜೆ ಮಾಡ್ತಿದ್ರು. ಮತ್ತು ಜೇಡಿ ಮಣ್ಣಿನಲ್ಲಿ ಮಾಡಿದ ಮಾತೃ ದೇವತೆಯನ್ನು ಕೂಡ ಇವರು ಪೂಜೆ ಮಾಡ್ತಿದ್ರು. ಈ ಜೇಡಿ ಮಣ್ಣಿನಲ್ಲಿ ಮಾಡಿದ ಚಿಕ್ಕ ಚಿಕ್ಕ ಪ್ರತಿಮೆಗಳು ಈ ಸಿಂಧು ಸರಸ್ವತಿ ನಾಗರಿಕತೆಯ ಧಾರ್ಮಿಕ ಪ್ರತೀಕಗಳಾಗ್ಯಾವ. ಮತ್ತೆ ಇವ್ರದ್ದು ಸಿಂಧು ಸರಸ್ವತಿ ನಾಗರಿಕತೆಯ ರಾಜಕೀಯ ಜೀವನ. ಇವ್ರೊಂದು ರಾಜಕೀಯ ಜೀವನ ಹೆಂಗಿತ್ತಪ್ಪ ಅಂತಂದ್ರೆ, ತಮ್ಮಲ್ಲಿ ಒಬ್ಬರನ್ನು ನಾಯಕರನ್ನಾಗಿ ಆಯ್ಕೆ ಮಾಡ್ಕೊಂಡು ತಮ್ಮ ಆಡಳಿತನ ನಡೆಸ್ತಿದ್ರು. ಇವರು ನಾಲ್ಕು ಪ್ರಮುಖ ಗುಂಪುಗಳಾಗಿ ವಿಂಗಡಿಸಿದ್ರು. ಒಂದು ಪಂಡಿತ ವರ್ಗ, ಶ್ರಮಿಕರು, ವ್ಯಾಪಾರಿಗಳು, ಯೋಧರು ಅಂತ ಹೇಳಿ ನಾಲ್ಕು ಗುಂಪುಗಳಾಗಿ ಮಾಡ್ಕೊಂಡಿದ್ರು. ಇಲ್ಲಿ ನಾಲ್ಕು ಗುಂಪುಗಳನ್ನು ಮಾಡ್ಕೊಂಡು ತಮ್ಮ ಆಡಳಿತನ ನಡೆಸ್ತಿದ್ರು. ಮತ್ತು ಈ ಸಿಂಧು ಸರಸ್ವತಿ ನಾಗರಿಕತೆಯ ಜನರು ರೋಟು ಮತ್ತು ದ್ರಾವಿಡಿಯನ್ ಭಾಷೆಯನ್ನು ಮಾತನಾಡ್ತಿದ್ರು.
ಸಾಗರಗಳು. ಪ್ರಪಂಚದಾಗ ಏಳು ಖಂಡಗಳು ಮತ್ತು ನಾಲ್ಕು ಸಾಗರಗಳು. ಯಾವ್ಯಾವ ಅಂದ್ರೆ ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಅಂಟಾರ್ಟಿಕ್ ಖಂಡ, ಯುರೋಪ್ ಖಂಡ, ಆಸ್ಟ್ರೇಲಿಯಾ ಖಂಡ. ಇದರಲ್ಲಿ ಅತಿ ದೊಡ್ಡ ಖಂಡ ಏಷ್ಯಾ ಖಂಡ. ಇದರಲ್ಲಿ ಚಿಕ್ಕ ಖಂಡ ಆಸ್ಟ್ರೇಲಿಯಾ ಖಂಡ. ಪ್ರಪಂಚ ನಾಲ್ಕು ಸಾಗರಗಳು ಅವು ಯಾವ್ಯಾವ ಅಂದ್ರೆ ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಆರ್ಟಿಕ್ ಸಾಗರ. ಅತಿ ದೊಡ್ಡ ಆಳವಾಗಿರುವ ಸಾಗರ ಪೆಸಿಫಿಕ್ ಸಾಗರ. ಅತಿ ಕಡಿಮೆ ಆಳವಾಗಿ ಹೊಂದಿರುವ ಸಾಗರ ಆರ್ಟಿಕ್ ಸಾಗರ.
ಅದು ಗ್ಲೋಬ್.
ಗ್ಲೋಬ್.
ಅದ್ರೊಳಗೆ ಖಂಡಗಳು ಗುರುತಿಸು, ಹೇಳು, ತೋರಿಸು.
ಇದಿಷ್ಟು. ಇದು ಏಷ್ಯಾ ಖಂಡ, ಇದು ಆಫ್ರಿಕಾ ಖಂಡ, ಇದು ಉತ್ತರ ಅಮೆರಿಕ ಖಂಡ, ಇದು ದಕ್ಷಿಣ ಅಮೆರಿಕ ಖಂಡ, ಅಂಟಾರ್ಟಿಕ್ ಖಂಡ, ಯುರೋಪ್ ಖಂಡ, ಆಸ್ಟ್ರೇಲಿಯಾ ಖಂಡ. ಸಾಗರಗಳು ಇದಿಷ್ಟು. ಪೆಸಿಫಿಕ್ ಸಾಗರ, ಇದು ಅಟ್ಲಾಂಟಿಕ್ ಸಾಗರ, ಇದು ಹಿಂದೂ ಮಹಾಸಾಗರ.
ಆರ್ಕಿಟಿಕ್ ಸಾಗರ್ ಮ್ಯಾಗ ಅದ.
ಮ್ಯಾಲ.
ಇದು ಆರ್ಟಿಕ್ ಸಾಗರ.
Very good.
ಇದರಲ್ಲಿ ಮ್ಯಾಗ ಬರೋದೆಲ್ಲ ಉತ್ತರ ಗೋಳಾರ್ಧ, ತೆಳಗ್ ಬರೋದೆಲ್ಲ ದಕ್ಷಿಣ ಗೋಳಾರ್ಧ. ಉತ್ತರ ಗೋಳಾರ್ಧಕ್ಕೆ ನಾವು ಭೂಪ್ರಧಾನ ಗೋಳಾರ್ಧ ಕರಿತೀವಿ. ಯಾಕಂದ್ರೆ ಇಲ್ಲಿ 60%ದಷ್ಟು ಭೂಮಿ ಅದ, 40ರಷ್ಟು ನೀರಿನಿಂದ ಕೂಡ್ಯದ. ಇಲ್ಲಿ ದಕ್ಷಿಣ ಗೋಳಾರ್ಧಕ್ಕೆ ನಾವು ಜಲಪ್ರಧಾನ ಗೋಳಾರ್ಧ ಅಂತ ಯಾಕೆ ಕರಿತೀವಿ? ಅದು ಯಾಕಂತಂದ್ರೆ ಇಲ್ಲಿ 19%ದಷ್ಟು ಭೂಮಿ ಹೊಂದಿದ್ದು, ಇಲ್ಲಿ 81% ರಷ್ಟು ನೀರಿನಿಂದ ಕೂಡ್ಯದ.